ನಮಸ್ಕಾರ, ನಾನು ಶುಭಾ. ಮುದ್ದೆ ಮಾಡೋಕ್ಕೆ ಬರಲ್ಲ ಅನ್ನೋರಿಗೆ ಕೆಲವೊಂದು ಟ್ರಿಕ್ಸ್ ಹೇಳ್ತೀನಿ. ಈ ಟ್ರಿಕ್ಸಿಂದ ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವು ಕುಕ್ಕರ್ ತಗೋಬೇಕು, ಸ್ವಲ್ಪ ದಪ್ಪ ತಳ ಇರುತ್ತೆ ಮತ್ತು ಹಿಡ್ಕೊಳ್ಳೋಕ್ಕೆ ಹ್ಯಾಂಡ್ಲ್ ಇರುತ್ತೆ. ನಾನು ಗ್ಲಾಸ್ ತೋರಿಸಿದ್ನಲ್ಲ, ಆ ಗ್ಲಾಸ್ ಮೆಜರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಗ್ಲಾಸ್ ಕಪ್ ಯಾವುದಾದ್ರೂ ತಗೋಬೋದು. ನಾನು ತೋರಿಸಿದ್ದೀನಂತ ಗ್ಲಾಸೇ ಏನು ತಗೋಬೇಡಿ. 2 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. 2 ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಕಲ್ಲುಪ್ಪಾಗಲಿ ಪುಡಿ ಉಪ್ಪು ಯಾವುದಾದ್ರೂ ತಗೋಬೋದು. ಒಂದು ಸ್ವಲ್ಪ ಹಾಕ್ಕೊಂಡು ತುಪ್ಪ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋದ್ರಿಂದ ಒಂಥರ ಮುದ್ದೆ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ನೈಸಾಗಿ ಚೆನ್ನಾಗಿ ಬರುತ್ತೆ ಅಂತ ತುಪ್ಪ ಹಾಕ್ಕೊಂಡಿದ್ದೀನಿ. ಇಲ್ಲ ನಮಗೆ ತುಪ್ಪ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ನಾನು ನಮ್ಮ ಮನೇಲಿ ಮಾಡುವಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊತೀನಿ, ಮಕ್ಕಳಿಗೆಲ್ಲ ಮಾಡ್ತೀನಲ್ಲ. ಮತ್ತು ಒಂದು ಬಟ್ಲಲ್ಲಿ 2 ಸ್ಪೂನಷ್ಟು ಹಿಟ್ಟು ತಗೊಂಡಿದ್ದೀನಿ, Ragi ಹಸಿಟ್ಟು. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸ್ಬಿಡಿ. ಚೆನ್ನಾಗಿ ಕಲಸ್ಬಿಟ್ಟು ಮತ್ತು ನೀರಿಗೆ ನೀವು ಕುಕ್ಕರಲ್ಲಿ ನೀರಿಟ್ಟಿದ್ದೀರಲ್ಲ, ಈ ನೀರಿಗೆ ಹಾಕ್ಕೊಬಿಡಬೇಕು. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ಮಾಡೋದ್ರಿಂದ ಗಂಟು ಬರಲ್ಲ. ನೋಡಿ, ಹಿಟ್ಟೆಲ್ಲ ಕಲಸಿದ್ದಾಯಿತು. ಮತ್ತು ಈ ನೀರಿಗೆ ಹಾಕ್ಕೊಬಿಡ್ತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆಗಬೇಕು. ಚೆನ್ನಾಗಿ ನೀರು ಬಿಸಿ ಆದಮೇಲೆ ನಾನು ಗ್ಲಾಸ್ ಫಸ್ಟೇ ತೋರಿಸಿದ್ನಲ್ಲ, 2 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಲ್ಲ, 1 ಗ್ಲಾಸಷ್ಟು ಹಿಟ್ಟು ಜರಡಿ ಹಿಡಿದು, ನಾನು ಮೊದಲೇ ಜರಡಿ ಹಿಡಿದು ತಗೊಂಡಿದ್ದೀನಿ. ನೀವು ಅಷ್ಟೇ ಒಂದು ಸತಿ ಜರಡಿ ಹಿಡ್ಕೊಬಿಡಿ, ಕಲಿಸ್ಬಾರ್ದು. ಒಂದು ಸತಿ ಸ್ವಲ್ಪ ಹಿಂಗೆ ಅಂದ್ಬಿಟ್ಟು ಮುಚ್ಚಳ ಇಟ್ಬಿಡಿ. ಫಸ್ಟಲ್ಲೇ ಕಲಿಸ್ಬಿಟ್ಟಿದ್ದೀರಂದ್ರೂ ಗಂಟು ಬರುತ್ತೆ. ಈ ಥರ ನಾನೊಂದು ಸ್ವಲ್ಪ ಸುಮ್ಮನೆ ಹಿಂಗೆ ಕಲಿಸ್ಬಿಟ್ನಲ್ಲ, ಹಿಂಗೆ ಕಲಸಿಟ್ಬಿಟ್ರೆ ಮುಚ್ಚಳ ಇಟ್ಬಿಟ್ಟು ಚೆನ್ನಾಗಿ ಆ ಹಿಟ್ಟು ನೀರಲ್ಲೇ ಚೆನ್ನಾಗಿ ಬಿಸಿ ಆಗಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ನೀರಲ್ಲೇ ಚೆನ್ನಾಗಿ ಬಿಸಿ ಆದಮೇಲೆ ಮುದ್ದೆ ಕೋಲಿದ್ರೆ ಮುದ್ದೆ ಕೋಲು, ಇಲ್ಲ ವುಡನ್ ಸ್ಪೂನು, ಲಟ್ಟಣಿಗೆ ತಗೊಂಡಿದ್ದೀನಿ ನಾನು. ನಮ್ಮ ಮನೇಲಿ ಏನು ಮುದ್ದೆ ಕೋಲಿಲ್ಲ, ಇದರಲ್ಲೇ ನಾನು ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಇವಾಗ ಒಬ್ಬರು ನನ್ನ ಮನೇಲಿ ಮುದ್ದೆ ಕೋಲಿಲ್ಲ ಏನು ಮಾಡೋದು ಅನ್ಕೊತೀರಲ್ಲ, ಮುದ್ದೆ ಕೋಲಿಲ್ಲ ಅಂದರೂ ಪರವಾಗಿಲ್ಲ, ಲಟ್ಟಣಿಗೆ ಆಗಲಿ ಇಲ್ಲ ವುಡನ್ ಸ್ಪೂನ್ ಯಾವುದಾದ್ರೂ ತಗೋಬೋದು. ಕಲಿಸ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ. ಅಕಸ್ಮಾತಾಗಿ ಮೆತ್ತಗಿದೆ ಅನಿಸಿದ್ರೆ ನೀವು ಸ್ವಲ್ಪ ಹಿಟ್ಟು ಸೈಡಲ್ಲಿ ಇಟ್ಕೊಂಡಿರಬೇಕು, ಹಿಟ್ಟು ಹಾಕ್ಬಿಡಿ, ಮತ್ತೆ ಕಲಿಸ್ಕೊಳ್ಳಿ. ಇಲ್ಲ ನಮ್ಮದು ಗಟ್ಟಿ ಆಗಿಬಿಟ್ಟಿದೆ, ಬಿಗಿನರ್ಸ್ಗೆ ಏನಾಗುತ್ತೆ, ಗಟ್ಟಿ ಬಂದುಬಿಡುತ್ತೆ ಇಲ್ಲ ಮೆತ್ತಗಾಗ್ಬಿಡುತ್ತೆ. ಗಟ್ಟಿ ಬಂದರೂ ಏನು ಟೆನ್ಷನ್ ತಗೋಬೇಡಿ. ಪಕ್ಕದಲ್ಲಿ ನೀರು ಸ್ವಲ್ಪ ಬಿಸಿ ಮಾಡೋಕೆ ಇಟ್ಬಿಡಿ. ಆ ಬಿಸಿ ನೀರು ಸ್ವಲ್ಪ ಚಿಮುಕಿಸ್ಬಿಟ್ಟು ಮತ್ತೆ ಕಲಿಸ್ಬೇಕು, ಚೆನ್ನಾಗಿ ತೊಳಸ್ಬೇಕು ಮುದ್ದೆನು. ನೋಡ್ತಾ ಇದ್ದೀರಲ್ಲ, ನಂದು ಇವಾಗ ಪರ್ಫೆಕ್ಟಾಗಿ ಬಂದಿದೆ. ನಿಮ್ಗೆ ನೋಡಿದ್ರೇ ಗೊತ್ತಾಗ್ತಾ ಇದೆ. ನಿಮಗೆ ನಿಮ್ಮ ಮುದ್ದೆ ಪರ್ಫೆಕ್ಟಾಗಿ ಆಗಿದೆಯಾ ಇಲ್ಲ ಅಂತ ಗೊತ್ತಾಗಬೇಕಂದ್ರೆ ಕೈನ ಸ್ವಲ್ಪ ತೇವ ಮಾಡಿಕೊಂಡು ನೋಡಿ, ಮುಟ್ಟು ನೋಡಿ, ಕೈಗೆ ಮೆತ್ಕೋಬಾರ್ದು. ನಾವು ಮುದ್ದೆ ಕರೆಕ್ಟಾಗಿ ಮಾಡಿದ್ದೀವಿ ಅಂತಂದರೆ ಮುದ್ದೆ ಮೆತ್ಕೊಳ್ಳಲ್ಲ. ಅಕಸ್ಮಾತ್ ಮೆತ್ತಗಿದೆಯಾ ಅಂತಂದರೆ ಕೈಗೆ ಮೆತ್ಕೊತಾ ಇರುತ್ತೆ. ಹಿಟ್ಟು ಹಾಕ್ಬಿಟ್ಟು ಮತ್ತೆ ತೊಳಸ್ಕೊಳ್ಳಿ, ಪರವಾಗಿಲ್ಲ. ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಇಕ್ಬಿಟ್ಟು ಬಿಟ್ಬಿಡ್ತಾ ಇದ್ದೀನಿ. ಚಿಕ್ಕದೊಂದು ಬಟ್ಲಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡೆ. ನೀವು ಇವಾಗ ಮುದ್ದೆ ಬಿಸಿ ಬಿಸಿ ಮುಟ್ಟೋಕ್ಕಾಗಲ್ಲ ನಮಗೆ ಮುದ್ದೆ ಅಂದರೆ ಒಬ್ಬೊಬ್ರಿಗೆ ಏನಾಗುತ್ತೆ, ಬಿಸಿ ತಗುಲ್ತಾ ಇರುತ್ತೆ. ಫಸ್ಟು ಬಿಗಿನರ್ಸ್ಗೆ ಏನಾಗುತ್ತೆ, ಇವಾಗ ನಮಗೆ ದಿನ ಮಾಡಿ ರೂಢಿ ಇರೋರಿಗೆ ಬಿಸಿ ಮುಟ್ತೀವಿ. ಬಿಗಿನರ್ಸ್ಗೆ ಬಿಸಿ ಬಿಸಿ ಮಾಡೋಕ್ಕೂ ಆಗಲ್ಲ, ಮತ್ತು ಅವ್ರು ಮಾಡಿರೋ ಮುದ್ದೆ ರೌಂಡಾಗಿ ಬರಲ್ಲ ಅನ್ನೋರಿಗೆ ಈ ಟಿಪ್ಸು. ಒಂದು ಬಟ್ಲಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ನಿಮಗೆ ಎಷ್ಟು ದೊಡ್ಡದಾಗಿರೋ ಮುದ್ದೆ ಬೇಕೋ ಅಷ್ಟು ಹಾಕ್ಕೊಬಿಟ್ಟು.
ಬರೀ ಬಟ್ಲು ಹಿಂಗೆ ಅಂತ ಇರಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಬಟ್ಲಿಂಗ್ ಅಂತ ಇದ್ದರೆ ರೌಂಡಾಗಿ ಬಂದುಬಿಡುತ್ತೆ. ನೋಡಿ, ನೀವೇ ನೋಡ್ತೀರಿ, ರೌಂಡಾಗಿ ಚೆನ್ನಾಗಿರೋ ಮುದ್ದೆ ಮಾಡ್ಕೋಬೋದು. ಇಲ್ಲ ನಾವು ನಮಗೆ ಬಟ್ಲಲ್ಲಿ ಬೇಡ, ಜಾಸ್ತಿ ಮುದ್ದೆ ಮಾಡಬೇಕು ಅನ್ನೋರು ಈ ಥರ ತಟ್ಟೆ, ಒಂದು ಅಗಲ ಇರೋ ತಟ್ಟೆ ತಗೋಬೋದು, ಇಲ್ಲ ಶೆಲ್ಫ್ ಮೇಲೆ, ಇಲ್ಲ ವುಡಂದೇ ಮಾಡಿಸ್ಕೊಂಡಿರ್ತಾರೆ ಒಬ್ಬೊಬ್ಬರು. ನಿಮಗೆ ನಿಮ್ಮ ಮನೇಲಿ ಯಾವುದಿದ್ರೆ ಅದ್ರ ಮೇಲೆ, ಏನೂ ಇಲ್ಲ ಅಂದರೆ ಈ ಥರ ತಟ್ಟೆ ಆದರೂ ಇದ್ದೇ ಇರುತ್ತಲ್ಲ, ತಟ್ಟೆ ಮೇಲೆ ಬೇಕಾದರೂ ಮಾಡ್ಕೋಬೋದು. ನಾನು ಹೇಳಿರೋ ಮೆಜರ್ಮೆಂಟ್ಗೆ ಚಿಕ್ಕ ಚಿಕ್ಕ ಮುದ್ದೆ 3 ಮುದ್ದೆ ಆಗಿದೆಯಲ್ವ, ನಾವಿನ್ನೂ ಜಾಸ್ತಿ ಕ್ವಾಂಟಿಟಿ ಮಾಡಬೇಕು, ನಮ್ಮ ಮನೇಲಿ ಇನ್ನೂ ಜಾಸ್ತಿ ಇದ್ದಾರೆ ಅನ್ನೋರು ಇದನ್ನೇ ಡಬಲ್ ಮಾಡ್ಕೊಳ್ಳಿ. ನಾನು ಹೇಳಿರೋ ಟಿಪ್ಸನ್ನೇ ಟ್ರೈ ಮಾಡಿ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ ಅನ್ನೋರು ಕೂಡ ಪರ್ಫೆಕ್ಟಾಗಿ ಮುದ್ದೆ ಮಾಡ್ಕೋಬೋದು. ನೋಡಿ, ಗಂಟು ಕೂಡ ಬರಲ್ಲ. ನಾನು ಹೇಳ್ದಂಗೆ ಒಂದು ಸತಿ ಟ್ರೈ ಮಾಡಿ. ತುಪ್ಪ ಆಪ್ಷನಲ್ಲು. ತುಪ್ಪ ನೋಡಿ, ತುಪ್ಪ ಹಾಕ್ಕೊಂಡ್ರೆ ಏನಿಲ್ಲ, ಮುದ್ದೆ ಒಂಥರ ಶೈನಿಂಗಾಗಿ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಮಕ್ಕಳಿಗೆಲ್ಲ ನಾವು ತುಪ್ಪ ಕೊಡ್ತಾ ಇರ್ತೀವಲ್ಲ, ಅದರಿಂದ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ನಮಗೆ ತುಪ್ಪ ಬೇಡ, ನಾವು ತುಪ್ಪ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡಿ, ಪರವಾಗಿಲ್ಲ. ಹಂಗೆ ಮಾಡಿಕೊಂಡ್ರು ಚೆನ್ನಾಗೇ ಬರುತ್ತೆ. ನೋಡಿ, 2 ಮುದ್ದೆ ನಾನು ತೋರಿಸ್ತಾ ಇದ್ದೀನಿ. ಫಸ್ಟ್ ಒಂದು ಮುದ್ದೆ ಮಾಡ್ಕೊಂಡಿದ್ದೆ, ಆ ಬಟ್ಲಲ್ಲಿ ತೋರಿಸಿದ್ದೀನಲ್ಲ, ಬೇಕಾದರೆ ನೀವು ಬಟ್ಲಲ್ಲಿ ಹಾಕ್ಕೊಂಡು ಮಾಡ್ಕೋಬೋದು, ಇಲ್ಲ ಈ ಥರ ತಟ್ಟೆ ಮೇಲಾದರೂ ರೌಂಡಾಗಿ ಮುದ್ದೆ ಮಾಡ್ಕೋಬೋದು. ನೈಸಾಗಿ ಬರುತ್ತೆ ನೋಡಿ, ನೀಟಾಗಿ ಗಂಟಿಲ್ದಿರ ನೈಸಾಗಿರೋ ಮುದ್ದೆ. ಇದ್ರ ಜೊತೆ ನಾನ್ ವೆಜ್ ಜೊತೆ ಸರ್ವ್ ಮಾಡ್ಬೋದು, ಇಲ್ಲ ಚಟ್ನಿ, ಕಾಳು ಸಾಂಬಾರು, ತರಕಾರಿ ಸಾಂಬಾರು, ಯಾವುದೇ ಸಾಂಬಾರು ಜೊತೆ ಬೇಕಾದರೂ ನೀವು ಈ ಮುದ್ದೆನ ಸರ್ವ್ ಮಾಡ್ಬೋದು. ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ನನಗೆ ಬಂದು ಕಾಮೆಂಟ್ ಹಾಕೋದು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.